ಬೈಲಿ ಬಿಟ್ಬಿಡು, ಯಾರಿಲ್ಲ ಬಿಡು, ನಿನ್ಗೆ ಹಾಕ್ಬೇಕು ಮತ್ತ.
ಈ ಕಡೆ, ಈ ಕಡೆ, ಈ ಕಡೆ.
ಈ ಕಡೆ ತಿರುಕೋ, ಆ ಕಡೆ.
ಆ ಬೊಕ್ಕೆ ಅವ್ರಿಗೆ ಹಾರ ಕೊಡಲ್ಲ ಮಂಜ, ನೀನು ಕೊಡಲ್ಲ.
ಬಂದ್ರಾ?
ಹಣ್ಣು ಬೇಕಲ್ಲ.
ಆಯ್ತು, ತರ್ಸಂತ.
ಇನ್ನೊಂದು.
ಇಲ್ವಾ?
ಮೇಡಮ್ ನಮಸ್ಕಾರ.
ನಮಸ್ಕಾರ ಹೇಳಿ.
ಇವತ್ತು ಅಂಕನಹಳ್ಳಿ ಗ್ರಾಮ ಪಂಚಾಯತ್ ತಾವು ಬಂದಿದ್ದೀರಾ, ಏನು ವಿಶೇಷ ಹೇಳ್ತೀರಾ ಅದೇ ನೂತನ ಅಧ್ಯಕ್ಷರಿಗೆ?
ಏನಂದರೆ
ಇರಲಿ, ಇರಲಿ, ಮಾತಾಡು.
ಹಾಂ, ಹೇಳಿ ಮೇಡಮ್.
ಮೇಡಮ್.
ಒಂದು ನಿಮಿಷ ಅಮ್ಮ, ಒಂದು ನಿಮಿಷ ಮಾತಾಡಲಿ ಮೇಡಮ್. ಹಾಂ.
ಈ 5 ವರ್ಷ ಏನಿತ್ತು, ಇನ್ನು ಮುಖಂಡರುಗಳು, ಪಂಚಾಯತಿ ಮೆಂಬರ್ಸು, ನಮ್ಮ ಮಹಿಳೆಯರು ಎಲ್ಲ ಸೇರಿಕೊಂಡು ಏನವರು ಆರೋಗ್ಯಕರವಾದ ಒಂದು ತೀರ್ಮಾನ ಮಾಡಿಕೊಂಡಿದ್ರು, ಆ ತೀರ್ಮಾನದಂತೆ ಅವರು ಸೇವೆ ಮಾಡಲಿಕ್ಕೆ ಎಲ್ಲ ಬಂದರು. ಯಾವುದೇ ಒಂದು ಅಹಿತಕರವಾದಾಗಲಿ ಅಥವಾ ಕೊಟ್ಟ ಮಾತು ನಡ್ಕೋದೇ ಇರೋದಾಗಲಿ, ಒಂದು ಕಿತ್ತಾಟ ಆಗಲಿ ಯಾವುದೂ ಇಲ್ಲ. ಎಲ್ಲ ಕೂಡ ಸರಿ ಮಾಡಿಕೊಂಡು ಪಂಚಾಯತಿನೂ ಡೆವಲಪ್ ಮಾಡಿಕೊಂಡು ಎಲ್ಲ ನಮ್ಮ ಮೆಂಬರ್ಸ್ ಎಲ್ಲ ಒಗ್ಗಟ್ಟಾಗಿದ್ದಾರೆ. ಅದರಿಂದ ನನಗೂ ತುಂಬ ಸಂತೋಷ ಆಗಿದೆ. ಈ ಒಂದು ಬೆಳವಣಿಗೆ ನಿಜವಾಗ್ಲೂ ಬೇರೆ ಬೇರೆ ಪಂಚಾಯತಿಗಳು ಒಂದೊಂದು ಸರಿ ನೋಡಿದಾಗ ಈ ಥರ ಆಗಿರಲ್ಲ. ಇವರು ಒಪ್ಪಂದದಂತೆ ಕೊಟ್ಟು ಮಾತಿನಂತೆ ಏನು ತಾವು ಉಳಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಸಂತೋಷವಾದ ಬೆಳವಣಿಗೆ. ಇವರೆಲ್ಲ ಸೇವೆ ಮಾಡ್ಲಿಕ್ಕೆ ಬಂದವರು ಎಲ್ಲ ಕೂಡ ಅವರವ್ರ ಅವಧಿನಲ್ಲಿ ಅವ್ರವ್ರ ಸೇವೆ ಮಾಡಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಈ ಪಂಚಾಯತಿಲಿ ಬಂದ ಕಡೆಯಿಂದ ನನ್ನನ್ನು ಕರೆಸಿ ಇವರು ಸನ್ಮಾನ ಮಾಡಿ, ಜೊತೆಗೆ ಮೊದಲಿಂದನೂ ನನ್ನ 39 ವರ್ಷದ ರಾಜಕೀಯ ಜೀವನದಲ್ಲಿ ನನಗೆ ಮೊದಲಿಂದನೂ ವಿಶ್ವಾಸವಾದ ಪಂಚಾಯಿತಿ ಇದು. ಅದರಿಂದ ಪ್ರತಿ ಸರಿನೂ ಇವರು ಚೇಂಜ್ ಆದಾಗೆಲ್ಲ ನಾನು ಬಂದು ಇವ್ರಿಗೆ ವಿಶ್ ಮಾಡ್ತಾ ಇದ್ದೀನಿ. ಅದೇ ಸಂತೋಷ.
ಅಕ್ಕ, ಹಾಗೇನೆ ಇಡೀ ರಾಜ್ಯದಲ್ಲಿ ಮಹಿಳಾ ಶಕ್ತಿ ಹೆಚ್ಚಿಗೆ ಆಗ್ತಾ ಇದೆ ಕಾಂಗ್ರೆಸ್ ಒಂದು ವಿಚಾರವಾಗಿ. ಅದು ಇಲ್ಲಿ 13, 14 ಜನ, 13 ಜನ ಇದ್ದಾರೆ ಅಂತ ಕೇಳ್ಪಟ್ಟೆ ಪಂಚಾಯತಿ ವ್ಯಾಪ್ತಿನಲ್ಲಿ ಮಹಿಳಾ ಅಭ್ಯರ್ಥಿಗಳು.
ಯಾಕೆ ಇರಬಾರ್ದಾ?
ಅಲ್ಲ, ಇರಲಿ, ತುಂಬ ಸಂತೋಷ.
ಅಲ್ಲ, ಯಾಕೆ ಅಂತಂದ್ರೆ ಮಹಿಳೆಯರಿಗೆ ಹಿಂಗೆ ಸ್ಥಾನಮಾನ ಕೊಡದಿದ್ರೆ ನಮ್ಮನ್ನು ಬರ್ಸ್ಕೊಡಕ್ ಬಿಡಲ್ಲ ರೀ.
ಖಂಡಿತ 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 ಖಂಡಿತ
ಈಗಲೂ ಪುರುಷ ಪ್ರಧಾನ ಸಮಾಜನೇ ಇರೋದು. ಏನಾದರೂ ಹಿಂಗೆ ಮೀಸಲಾತಿ ಇಲ್ಲ ಅಂದ್ರೆ ನಾವು ಬರುವಂಗಿಲ್ಲ. ಮೀಸಲಾತಿ ಇರುವಂಗಿರೋದಕ್ಕೆ ಈಚೆಗೆ ಬಂದಿರೋದು ನಾ ಇವರೆಲ್ಲ. ಮೀಸಲಾತಿ ಇಲ್ಲ ಅಂದ್ರೆ ಬಿಡ್ತಿದ್ರ ಗಂಡಸರು ಇವ್ರನ್ನ?
ಖಂಡಿತ ಖಂಡಿತ.
ಬಿಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಮೀಸಲಾತಿ ಬೇಕೇ ಬೇಕು. ಮೀಸಲಾತಿ ಸದ್ಯಕ್ಕೆ ಅದು ಏನು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮೀಸಲಾತಿ ಅವಶ್ಯಕತೆ ತುಂಬ ಇದೆ. ಈಕ್ವಾಲಿಟಿ ಬೇಕು ಅಂತಂದರೆ ನಮ್ಗೆ ಈಕ್ವಲ್ ಮೀಸಲಾತಿ ಕೊಡಬೇಕು, ಇಷ್ಟೇ ಹೇಳೋದು ನಾನು.
ಹಾಗೆಯೇ ಮೀಸಲಾತಿ ಅಂತ ತಾವು ಹೇಳಿದಾಗ ಒಂದು ಜ್ಞಾಪನ ಬರುತ್ತೆ. ಇವತ್ತು ಜಿಲ್ಲಾ ಪಂಚಾಯತಿ ZP ಅವರ ಒಂದು ಎಲೆಕ್ಷನ್ ಕೂಡ ಆಗ್ತಾ ಇದೆ. ಹಾಗೆ ಅದರಲ್ಲೂ ಕೂಡ ಮೀಸಲಾತಿ ಬೇಕು ಅಂತ ಕೇಳ್ತಾರಂತ ಒಂದಷ್ಟು ಮಹಿಳೆಯರಿದ್ದಾರೆ.
ಈಗ ಆಲ್ರೆಡಿ 33% ಪರ್ಸೆಂಟ್ ಕೊಟ್ಟಿದ್ದಾರೆ ಅಷ್ಟೇ.
ಹೌದು ಹೌದು ಹೌದು.
ಈಕ್ವಲ್ ಕೊಟ್ಟರೆ ಒಳ್ಳೆಯದು.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಎಲ್ಲ ಸ್ತರಗಳಲ್ಲೂ ಮಹಿಳೆ ಇವತ್ತು ಮುಂದೆ ಬಂದಿದ್ದಾಳೆ. ಗಂಡಸರಂತೆ ಹೆಂಗಸರು ಮುಂದೆ ಬಂದಿದ್ದಾರೆ ಇವತ್ತು. ಯಾವುದ್ರಲ್ಲಿ ಹಿಂದೆ ಬಿದ್ದಿದ್ದಾರಪ್ಪ? ಎಜುಕೇಷನಲ್ಲಿ ಹಿಂದೆ ಬಿದ್ದಿದ್ದಾರಾ? ಯಾವುದ್ರಲ್ಲೂ ಇಲ್ಲ, ಎಲ್ಲ ಸ್ತರಗಳಲ್ಲೂ ಮುಂದೆ ಬಂದಿದ್ದಾರೆ. ಅದರಿಂದ ಈಕ್ವಲ್ ಇರಬೇಕು ಅಂತ ನಾನು ತುಂಬ ಕೇಳ್ಕೊತೀನಿ. ಅದು ಕಷ್ಟ ಆಗ್ಬೋದು, ಯಾಕೆ ಅಂತಂದರೆ ಇನ್ನೂ ಅವ್ರಿಗೆ ಹೊಟ್ಟೆ ನೋವೇ ನಮ್ಗೆ ಈಕ್ವಲ್ ಕೊಡೋಕ್ಕೆ, ಯಾಕೆ ಗೊತ್ತಿಲ್ಲ.
ಖಂಡಿತ ಖಂಡಿತ. ಯಾಕೆ?
ಕೊಡದೇ ಇದ್ರೆ ಆಗಲ್ಲ, ಕೊಡಬೇಕು, ಎಲ್ಲದರಲ್ಲೂ ಕೊಡಬೇಕು, ಮಹಿಳೆಗೆ ಈಕ್ವಲ್ ಕೊಡಬೇಕು. ಕೊಡಲಿಲ್ಲ ಅಂದರೆ ಪರಿಸ್ಥಿತಿಗಳು ನೋಡ್ತಾನೆ ಇದ್ದೀರಲ್ಲ ಈಗ ಕೆಲವೊಂದು ವಿಚಾರಗಳು.
ಹೌದು ಹೌದು ಹೌದು. ಈಗ ಉದಾಹರಣೆಗೆ ತಾಲೂಕು ಮಟ್ಟದಲ್ಲಿ ಅದು ಕೂಡ ಆಗಬೇಕು.
ಹಾಂ, ತಾಲೂಕು ಮಟ್ಟನೇ ಅಂತಲ್ಲ, ಎಲ್ಲ ಒಂದೇ.
ಮಹಿಳಾ ಮಣಿಗೆ ನಮಗೆ ಮೀಸಲಾತಿ ಸಾಲ್ತಾ ಇಲ್ಲ ಎಲ್ಲ ರಂಗದಲ್ಲೂ ಕೂಡ.
ಹಾಂ ಹಾಂ ಹೌದು, ಸಾಲ್ತಾ ಇಲ್ಲ.
ಖಂಡಿತ.
ಎಲ್ಲರೂ ಎಲ್ಲ ಪಕ್ಷದವರು ಒಂದು, ಈ ವಿಚಾರದಲ್ಲಿ ಎಲ್ಲ ಪಕ್ಷನೂ ಒಂದೇ.
Thank you madam.
ಬಾರ ಹಿಂದೆ,
ನಾಗರಾಜ್ ಅವರೇ, ಒಂಚೂರು ಒಂದು ಸ್ವಲ್ಪ ಹಿಂದೆ ಬರ್ತೀರಾ?
ಹ್ಞೂ, ಆಯ್ತು ಆಯಿತು,
ಹಿಂದೆ ಬಾರ.
ಎಲ್ಲಾರ್ದು ಬರಲಿ ಫೋಟೋ ಅಲ್ವಾ?
ಆಗಲಿ.
ನಿಮ್ಮೊಬ್ರದ್ದು ಬಂದ್ಬಿಟ್ರೆ ಸಾಕಾಗಲ್ಲ.
ಫೋಟೋ ತೊಗೊಂಬೇಕಾರೆ ಹಿಂದಕ್ಕೆ ಬರೋಣ.
ಎಲ್ಲರೂ ಒಂದು ಸ್ವಲ್ಪ ಕ್ಲೋಸ್ ಆಗಿ, ಎಲ್ಲರದು ಬರುತ್ತೆ. ದೂರ ದೂರ ನಿಂತ್ಕೊಂಡ್ರೆ ಆಗ್ತದೆ.
ಒಂದು ವೀಡಿಯೋ ತೊಗೊಂಬಿಡ್ತೀನಿ, ಆಮೇಲೆ ಹಿಂದೆ ಬರ್ತೀನಿ.
ಹಾಂ, ಹತ್ತತ್ರ ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ ಅಣ್ಣ.
ಎಲ್ಲಿ ಎಲ್ಲಿ?
ಹಾಂ, ಬಂದೆ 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 ಬಂದೆ.
ನಿಂತ್ಕೊಳ್ಳಿ, ನೀನು ಬ್ಯಾಗ್ನೇ ತಗೊಂಡು.
ನಿಂತ್ಕೊಳ್ಳ ಸುಮ್ಮನೆ.